Friends, welcome to my YouTube channel. ಇವತ್ತು ನೋಡಿ ನಾನು ಮೂಲಂಗಿ ಪಲ್ಯ ಹಾಗೂ ಪಾಲಕ್ ಪರೋಟ ಮಾಡೋದು ತೋರಿಸ್ತೀನಿ. ಪಾಲಕ್ ಚಪಾತಿ ಅನ್ಬೋದು. ಪಾಲಕ್ ಚಪಾತಿ ಮಾಡೋದನ್ನು ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ನೋಡಿ, ಮೂಲಂಗಿ ಪಲ್ಯಕ್ಕೆ ಒಂದು ಮೂಲಂಗಿ ತೊಗೊಂಡಿದ್ದೀವಿ. ಆಗಲೇ ಬೀನ್ಸ್ ಪಲ್ಯ ಇರೋದ್ರಿಂದ ಒಂದೇ ಮೂಲಂಗಿ ಸಾಕು ಅಂತ ಒಂದು ಮೂಲಂಗಿ ಪಲ್ಯ ಮಾಡ್ತಾಯಿದ್ದೀವಿ ನೋಡಿ. ಈಗ ಮೊದಲಿಗೆ ಪಾಲಕ್ ಚಪಾತಿ ಹಿಟ್ಟು ನೆನೆ ಇಟ್ಕೊಳ್ಳೋಣ, ಆಮೇಲೆ ಪಲ್ಯ ತೋರಿಸ್ತೀನಿ. ಒಂದು ಅರ್ಧ ಕಟ್ಟು ಪಾಲಕ್ ಮಿಕ್ಸಿ ಮಾಡಿದೆ ಹಾಗೂ ಸ್ವಲ್ಪ ಎಳ್ಳು, ಸ್ವಲ್ಪ ಸಾಲ್ಟ್ ಹಾಕಿ ಒಂದು ಬೌಲ್ ಗೋಧಿ ಹಿಟ್ಟಿಗೆ ಇದೆಲ್ಲ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀವಿ ನೋಡಿ. ಚೆನ್ನಾಗಿ ಕಲಸಿಡಬೇಕು ನೋಡಿ. ಹಿಟ್ಟು ಕಲಸಿಡ್ತಾ ಇದ್ದೀವಿ. ಇದನ್ನು ಒಂದು ಬೌಲ್ ಮುಚ್ಚಿಟ್ಬಿಡಬೇಕು. ಆಮೇಲೆ ಈಗ ನಂತರ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀವಿ ನೋಡಿ. ಮೂಲಂಗಿ ಪಲ್ಯಕ್ಕೆ ಅದಕ್ಕೆ ಜೀರಿಗೆ ಹಾಕಿ ಸ್ವಲ್ಪ ಇದು ಉದ್ದಿನಬೇಳೆ ಹಾಕ್ಕೊಂಡಿದ್ದೀವಿ. ಎರಡು ಸ್ವಲ್ಪ ಚಟಪಟ ಅಂದಮೇಲೆ ಅದಕ್ಕೆ ಹೆಚ್ಚಿಟ್ಟಿರೋ ಎರಡು ಚಿಕ್ಕ ಈರುಳ್ಳಿ ಹಾಗೂ ಕರಿಬೇವು ಹಾಕ್ಕೋಬೇಕು ನೋಡಿ. ಈಗ ಕರಿಬೇವು ಮತ್ತು ಎರಡು ಈರುಳ್ಳಿ ಹೆಚ್ಚಿಟ್ಟಿದ್ವಲ್ಲ ಅದು ಹಾಕ್ಕೊಳ್ತೀವಿ. ನಂತರ ನಾವು ಹೆಚ್ಚಿಟ್ಟಿರೋ ಮೂಲಂಗಿ ಕೂಡ ಹಾಕ್ಕೊಳ್ಬೇಕು. ಮೂಲಂಗಿ ಕೂಡ ಒಂದು ಮೂಲಂಗಿ ಹೆಚ್ಚಿಟ್ಟಿದ್ದೀವಿ ಆಗಲೇ ಆಲ್ರೆಡಿ ನೋಡಿ. ಇದನ್ನು ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದು ಹೆಚ್ಚಿಟ್ಟಿರೋ ಒಂದು ಮೂಲಂಗಿ ಹೆಚ್ಚಿಟ್ಟಿದ್ದೀವಿ, ಇದನ್ನು ಹಾಕ್ಕೊಳ್ಬೇಕು. ಇದು ಕೂಡ ತುಂಬ ಬೇಗನೆ ಆಗುತ್ತೆ ಮೂಲಂಗಿ ಪಲ್ಯ ಕೂಡ, ಒಂದು 5 ನಿಮಿಷ 10 ನಿಮಿಷದೊಳಗಡೆ ಆಗುತ್ತೆ ನೋಡಿ. ಇದು ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ವಲ್ಲ, ಅದಕ್ಕೆ ಈ ಮೂಲಂಗಿನೂ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಈಗ ಮೂಲಂಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆಗಿದೆ. ಇದಕ್ಕೆ ನೀರು ಹಾಕಬೇಕು. ಒಂದು ಕಾಫಿ ಕುಡಿಯೋ ಗ್ಲಾಸಿಂದ ಅರ್ಧ ಗ್ಲಾಸ್ ನೀರು ಹಾಕಿದರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀರು ಹಾಕ್ತೀವಿ ನೋಡಿ. ಒಂದು ಅರ್ಧ ಗ್ಲಾಸ್ ನೀರಾದರೆ ಸಾಕು, ಜಾಸ್ತಿ ಹಾಕೋದೇನು ಬೇಡ. ಈರುಳ್ಳಿಲಿ ಕೂಡ ನೀರಿನ ಅಂಶ ಎಲ್ಲ ಇರೋದ್ರಿಂದ ಸ್ವಲ್ಪ ಬೇಗ ಚೆನ್ನಾಗೇ ಬೇಗ ಕುದಿಯುತ್ತೆ ಇದು ಪಲ್ಯ ನೋಡಿ. ಈಗೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೀವಿ ನೋಡಿ. ಮುಚ್ಚಿಟ್ಬಿಡಬೇಕು. ಒಂದು 5 ನಿಮಿಷ ಬಿಟ್ಟರೆ ಕುದಿಯುತ್ತೆ. ಒಂದು 5 ನಿಮಿಷದಲ್ಲೇ ಕುದಿಯುತ್ತೆ ಇದು. ಈ ಪಲ್ಯ ಎಲ್ಲ ಬೆಂದಿರುತ್ತೆ 5 ನಿಮಿಷದಲ್ಲೇ ನೋಡಿ. ಈಗ ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ ಈಗ ಪಲ್ಯ.
ನೋಡಿ, ಇದು ಒಂದು ಇಬ್ಬರು ಊಟ ಮಾಡ್ಬೋದು, ಸಾಕಾಗುತ್ತೆ. ಇಬ್ಬರು ಮೂರು ಜನ ಊಟ ಮಾಡ್ಬೋದು ಈ ಪಲ್ಯನ, ಒಂದು ಮೂಲಂಗಿ ಪಲ್ಯನ. ನೋಡಿ, ಇದಕ್ಕೆ ಈಗ ಸಾಲ್ಟ್ ಹಾಕಬೇಕು. ನಂತರ ಚಿಲ್ಲಿ ಪೌಡರ್ ಹಾಕ್ತೀವಿ. ಸಾಲ್ಟ್ ಹಾಕಿ ಕಲಸಿದ ನಂತರ ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಗೂ ಅರಿಶಿನ ಪುಡಿ ಹಾಕಬೇಕು. ನೋಡಿ, ಇದು ಖಾರದ ಪೌಡರು. ಇದರಿಂದ ಅರ್ಧ ಸ್ಪೂನ್ ಹಾಕಿದ್ದೀವಿ, ಜಾಸ್ತಿ ಖಾರ ಆಗಿಬಿಡುತ್ತೆ ಇಲ್ಲಾಂದರೆ. ಈಗ ಧನಿಯಾ ಪೌಡರ್ ಹಾಕ್ತಾಯಿದ್ದೀವಿ ನೋಡಿ. ಧನಿಯಾ ಪೌಡ್ರ್ ಹಾಕಿದ್ರು ಕೂಡ ಟೇಸ್ಟ್ ಬರುತ್ತೆ. ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀವಿ. ಅರಿಶಿನ ಪುಡಿ ಎಲ್ಲದಕ್ಕೂ ಹಾಕಲೇಬೇಕು, ಎಲ್ಲ ಪಲ್ಯಗಳಿಗೂ ರುಚಿ ಬರುತ್ತೆ ಅರಿಶಿನ ಪೌಡ್ರ್ ಹಾಕಿದರೆ. ನೋಡಿ, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ ಆಗ್ತಾಯಿದೆ. ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ನೋಡಿ, ಎಲ್ಲ ಪಲ್ಯ ರೆಡಿಯಾಗಿದೆ. ಈಗ ಸಿಮ್ಮಲ್ಲಿ ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಇಟ್ಟು ಆಫ್ ಮಾಡಬೇಕು. ಈಗ ನೋಡಿ, ಗ್ಯಾಸ್ ಕೂಡ ಆಫ್ ಮಾಡಿದ್ದೀವಿ. ಈಗ ಪಲ್ಯ ರೆಡಿಯಾಗಿದೆ. ಈಗ ಪಾಲಕ್ ಚಪಾತಿ ಮಾಡೋದನ್ನು ತೋರಿಸ್ತೀನಿ ನೋಡಿ ಬನ್ನಿ. ನೋಡಿ, ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ, ಹಂಚಿಟ್ಟಿದ್ದೀನಿ. ಪಾಲಕ್ ಪಲ್ಯ ಮಕ್ಕಳು ತಿನ್ನೋದಿಲ್ವಲ್ಲ ಸೊಪ್ಪು, ಅದಕ್ಕೆ ಚಪಾತಿ ಹಿಟ್ಟಲ್ಲಿ ಹಾಕಿ ನಾವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿಯೂ ಇರುತ್ತೆ, ತಿಂತಾರೆ ಮಕ್ಕಳೆಲ್ಲ ತಿಂತಾರೆ. ನೋಡಿ, ಇಷ್ಟಿಷ್ಟೇ ಒಂದೊಂದು ಚಪಾತಿಯನ್ನಾಗಿ ಇಷ್ಟಿಷ್ಟೇ ಕಟ್ ಮಾಡಿಕೊಂಡು ಮಾಡಬೇಕು. ನೋಡಿ, ಇಷ್ಟಿಷ್ಟು ಬಿಲ್ಲೆ ಇರಬೇಕು.
ನೋಡಿ, ಕಟ್ ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಚಪಾತಿ ಇನ್ನೂ ಕಾಯಬೇಕಲ್ಲ ಹಂಚು, ಅದಕ್ಕೆ ನೋಡಿ ಈಗ ಚಪಾತಿ ಮಾಡ್ತೀನಿ. ಇದಕ್ಕೆ ಹಿಟ್ಟನ್ನು ರೆಡಿಯಾಗಿದೆ. ಈಗ ಅದಕ್ಕೆ ಒಣ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು. ನೋಡಿ, ಲಟ್ಟಿಸ್ತಾ ಇದ್ದೀನಿ. ಇದಕ್ಕೇನು ಪದ್ರ ಪದ್ರ ಏನು ಲಟ್ಟಿಸೋದು ಬೇಡ, ಒಂದೇ ಲೇಯರ್ ಲಟ್ಟಿಸ್ಬೇಕು ಇದನ್ನು. ಯಾಕೆಂದರೆ ಸೊಪ್ಪು ಹಾಕಿರ್ತೀವಲ್ಲ, ಅದರಿಂದ ಒಂದೇ ಲೇಯರ್ ಸಾಕು. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಪಾಲಕ್ ಹಾಕಿ ಮಾಡಿರ್ತೀವಲ್ಲ, ಹೆಲ್ತಿ ಕೂಡ. ನೋಡಿ, ಒಂದು ಹಾಕಿದ್ದೀನಿ ಮಾಡಿ, ನೆಕ್ಸ್ಟ್ ಇನ್ನೊಂದು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಹಂಚಿನ ಮೇಲೆ ಹಾಕಿದ್ದೀನಿ. ಚಪಾತಿ ಸುಡ್ತಾ ಇದೆ. ಚಪಾತಿ ಮಾಡೋದು ತೋರಿಸೋದೇನು ಅವಶ್ಯಕತೆ ಇಲ್ಲ, ಎಲ್ಲರೂ ಬರುತ್ತೆ ಚಪಾತಿ ಮಾಡೋಕ್ಕೆ. ನಾನು ಮಾಡಿದ್ದಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಹೀಗಾಗಿದೆ ಪಾಲಕ್ ಚಪಾತಿ. ಇದಕ್ಕೆ ಎಳ್ಳು ಹಾಕಿರೋದ್ರಿಂದ ಟೇಸ್ಟಿ ಕೂಡ ಆಗಿರುತ್ತೆ. ಇದಕ್ಕೆ ತುಪ್ಪ ಅಥವಾ ಬಟರ್ ಹಚ್ಕೊಂಡು ಕೂಡ ತಿನ್ಬೋದು. ಟೊಮೊಟೊ ಸಾಸ್ ಬೇಕಾದರೂ ಹಚ್ಕೋಬೋದು, ಯಾವುದಾದ್ರೂ ಚಟ್ನಿ ಕೂಡ ತಿನ್ಬೋದು. ನಾವು ಪಲ್ಯ ಮಾಡಿದ್ದೀವಲ್ಲ, ಪಲ್ಯ ತಿಂತಾಯಿದ್ದೀವಿ. ಬೀನ್ಸ್ ಪಲ್ಯ ಪ್ಲಸ್ ಮೂಲಂಗಿ ಪಲ್ಯ ಚಪಾತಿ ಚೆನ್ನಾಗಿರುತ್ತೆ ತುಂಬ. ಬೀನ್ಸ್ ಫ್ರೈ ಕೂಡ ಮಾಡಿದ್ದೀವಿ. ನೋಡಿ, ಚಪಾತಿ ರೆಡಿಯಾಗಿದೆ. ಈಗ ಇದನ್ನೊಂದು ತಟ್ಟೆಯಲ್ಲಿ ಸರ್ವ್ ಮಾಡ್ತೀನಿ. ನೋಡಿ, ಬೀನ್ಸ್ ಪಲ್ಯ ಹಾಕ್ಕೊಂಡಿದ್ದೀನಿ ನೋಡಿ, ಬೀನ್ಸ್ ಫ್ರೈ ಅದು. ಈಗ ಮೂಲಂಗಿ ಪಲ್ಯ ಮಾಡಿದ್ವಲ್ಲ, ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮಾಡಿ ನೋಡಿ. ಹೆಲ್ದಿ ಕೂಡ, ತುಂಬ ಚೆನ್ನಾಗಿದೆ. Thank you.